ಹ್ಞೂ ಹ್ಞೂ ಏನು ಬೇಲಿ ಎಲ್ಲ ಮಾಡ್ತಿದಾರ ಅಮ್ಮಮ್ಮ ಎಮ್ಮೆಗಾಗೇನ ಎಂಥವೂ ಗಿಡ ಇಲ್ಲ ಪಾಪ, ಎಲ್ಲ ಒಣಗೋಗಿದ್ದಾವೆ.
ಅಷ್ಟರೊಳಗೆ.
Our hearts beat to the city streets. We began to feel the fire. We rise like tall buildings as the chemicals they take us higher.
Hello friends, good morning, welcome back to the channel Krupa Malnad. ನಾನು Krupa. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ರಕ್ತ ಸುರಿಸ್ತಾ ಅಡುಗೆ <laughs> ಮಾಡ್ತಾಯಿದ್ದೀನಿ. ಏನಾಯಿತು ಅಂದರೆ, ಏನೋ ಹೆಚ್ಚುತ್ತಾ ಇದ್ದೆ, ಅಷ್ಟೊತ್ತಿಗೆ ಕೈನ ಕೊಯ್ಕೊಂಬಿಟ್ಟೆ. ಒಂದು ಎರಡು ಮೂರು ಸಲ ಕೈನ ತೊಳ್ಕೊಂಡೆ. ಈ ಶ್ ಚಾಕು ಏನು ಗೊತ್ತಾ, ತುಂಬಾ ಶಾರ್ಪ್ ಇದೆ. ಅದು ಎಷ್ಟೇ ನಾನು ಹುಷಾರಾಗಿ ಹೆಚ್ಚ್ತೀನಿ, ಆದರೂ ಕೂಡ ಒಂದೊಂದು ಸಲ ಕೈ ಹೆಚ್ಕೊಂಡ್ಬಿಡ್ತೀನಿ. ನೋಡ್ಬೋದು, ಕೈ ಹೆಚ್ಕೊಂಬಿಟ್ಟೆ. ಎರಡು ಮೂರು ಸಲ ಕೈ ತೊಳೆದು ತೊಳೆದು ತರಕಾರಿನ ಹೆಚ್ಕೊತಾ ಇದ್ದೀನಿ. ಇವತ್ತು ಚಪಾತಿ ಹಾಗೆಯೇ ಸ್ವಲ್ಪ ಗ್ರೇವಿ ಮಾಡೋಣ ಅಂತ. ತುಂಬ ಜನರು ಕೇಳ್ತಾಯಿದ್ರಿ, ಊರಿಗೆ ಯಾವಾಗ ಹೋಗ್ತೀರಾ ಹೋಗ್ತೀರಾ ಅಂತ. ಅದೇ ಇವತ್ತು ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಒಂದು ವೀಕ್ ಆದ ನಂತರ ನಿಮಗೆ ವ್ಲಾಗ್ಗಳು ಬರ್ತಾ ಹೋಗುತ್ತೆ. ಯಾಕಂದರೆ ನನ್ನ ಹತ್ರ ಹಳೆ ವ್ಲಾಗ್ಗಳೇ ತುಂಬ ಇತ್ತು. ಕೈ ಗಾಯ ಆಗಿತ್ತಲ್ವ, ಸ್ವಲ್ಪ ಹೊತ್ತು ಅರಿಶಿನ ಹಚ್ಕೊಂಡೆ. ನನ್ನ ಹತ್ರ ಬ್ಯಾಂಡೇಡ್ ಖಾಲಿಯಾಗಿಬಿಟ್ಟಿತ್ತು. ಖಾಲಿಯಾಗಿತ್ತು ಅಂದರೆ ನಾನು ಯಾವಾಗಲೂ ಜಾಸ್ತಿ ಜಾಸ್ತಿ ತರಿಸಿ ಇಟ್ಕೊತೀನಿ. ನಂಗೆ ಗೊತ್ತೇ ಇಲ್ಲ ಖಾಲಿಯಾಗಿದ್ದು. ಶ್ರೇಯು ಏನಾದರೂ ಒಂದು ಸಣ್ಣದು ಗಾಯ ಆದರೂ ಕೂಡ ಅದು ಹಚ್ಕೊಂಡು ಖಾಲಿ ಮಾಡಿಬಿಟ್ಟಿದ್ದಾನೆ. ನಾನು ತುಂಬ ದಿನ ಆಗಿತ್ತು ಇವಾಗ ಕೈ ಕೊಯ್ಕೊಳ್ದೇನೆ. ಹೋಗಿ ನೋಡ್ಕೊಂಡು ಬಂದೆ, ಬ್ಯಾಂಡೇಡ್ ಕೂಡ ಖಾಲಿಯಾಗಿತ್ತು. ಆಮೇಲೆ ಚೂರು ಚೂರು ಅರಿಶಿಣನ ಹಾಕ್ಕೊಂಡೆ.
Our hearts beat to the city streets. We began to feel the fire. We rise like tall buildings as the chemicals they take us higher.
ಊರಿಗೆ ಹೋಗೋದಂದರೆ ಗೊತ್ತಲ್ವ, ಎಲ್ಲ ಕೆಲಸಗಳನ್ನ ಮುಗಿಸಿ ಮಾಡಿ ಹೋಗಬೇಕು.
The night's young, it has just begun.
ಅದು ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿದರು ನಮ್ಮನೆಯವರು. ಮತ್ತು ಅವರು ಕೂಡ ವಾಪಸ್ ಬರಬೇಕಾಗಿತ್ತು.
As she put
ಹಾಗಾಗಿ ನಾನು ಅಮ್ಮಂಗೆ ನಿನ್ನೆ ಹೇ ಕೇಳಿದೆ, ನಾನು ಊಟಕ್ಕೆ ಬರ್ತೀವಿ ಅಂತ ಹೇಳಿದೆ. ಯಾಕಂದರೆ ಅಮ್ಮ ಕೂಡ ಊರಲ್ಲಿ ಅಡಿಕೆ ಸುಲಿಸ್ತಾ ಇದ್ದಾರೆ, ಅವರಂತೂ ಫುಲ್ ಬ್ಯುಸಿ ಇದ್ದಾರೆ. ನಾವು ಹೋಗೋದ್ರೊಳಗೇ ಅಡಿಕೆ ಎಲ್ಲ ಸುಲಿಸಿ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ನಾನು ಪಾಪ ಮತ್ತು ಅವರಿಗೂ ಕೆಲಸ ಇರುತ್ತಲ್ವ, ಅದಕ್ಕೆ ಅಮ್ಮಂಗೆ ಊಟಕ್ಕೆ ಬರಲ್ಲ ಅಂತ ಕೇಳಿದೆ. ಅಯ್ಯೋ ಅದ್ಯಾಕೆ ಹಂಗೆ ಕೇಳ್ತೀಯಾ ಅಂತ ಹೇಳಿದ್ರು.
ಆಮೇಲೆ ಊಟಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ ಅಂದರೆ ಇಲ್ಲೇ ಊಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮತ್ತು ಅಮ್ಮಂಗೂ ಕೂಡ ಅಷ್ಟೇ, ಅವತ್ತೊಂದಿನ ಬೆಂಡೆಕಾಯ್ದು ಗ್ರೇವಿ ಒಯ್ದಿದ್ದೆಲ್ಲ ಇಷ್ಟ ಆಗಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಚಪಾತಿನೂ ತೊಗೊಂಡು ಹಾಗೆಯೇ ಸ್ವಲ್ಪ ಗ್ರೇವಿನೂ ಅದಕ್ಕೆ ಜಾಸ್ತಿ ಮಾಡ್ಕೊತಾ ಇದ್ದೀನಿ, ಅವರಿಗೂ ಒಯ್ಯೋಣ ಅಂತ ಹೇಳಿ, ಅವರಿಗೂ ಒಂದು ಸಲ ನನ್ನ ಕೈ ರುಚಿ <laughs> ತಿನ್ನಿಸ್ದಂಗೆ ಆಗುತ್ತೆ ಅಂತ ಹೇಳಿ ಟೊಮೆಟೊ ಗಿಡಗಳನ್ನೂ ಅಷ್ಟೇ ಹಾಕ್ಕೊತಾ ಇದ್ದೀನಿ. ವಾಪಸ್ ಊರಿಂದ ಬಂದಮೇಲೆ ಮತ್ತೆ ನಡೋಣ ಅಂತ ಹೇಳಿ ಅಮ್ಮನೂ ಬೇಕು ಅಂತ ಹೇಳಿದರು. ಒಂದಷ್ಟು ಟೊಮೆಟೊ ಗಿಡಗಳು ಹಾಕಿದ್ದೆ, ನನ್ನ ಹತ್ರ ಇತ್ತು, ಅದನ್ನು ಅಮ್ಮಂಗೆ ಒಯ್ಯಬೇಕು. ನಾನು ಟೊಮೆಟೊ ಬೀಜ ತಿನ್ನೋದಿಲ್ಲ, ಟೊಮೆಟೊ ಬೀಜ ತಿಂದರೆ ಕಿಡ್ನಿಲಿ ಕಲ್ಲಾಗುತ್ತೆ ಅಂತ ಹೇಳ್ತಾರೆ. ಹೆಚ್ಚಾಗಿ ನಾನು ಈ ಥರ ಬೀಜ ತೆಗ್ದೇ ಹಾಕೋದು ಜಾಸ್ತಿ. ಒಂದು ಹತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಏಳು ಎಂಟು ಅಷ್ಟು ಟೊಮೆಟೊ ತೊಗೊಂಡಿದ್ದೀನಿ.
Our hearts beat to the city streets.
ಆಮೇಲೆ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ, ಬಿಸಿ ನೀರನ್ನು. ಶುಂಠಿ ಹಾಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸೊಂಪಿನ ಕಾಳು, ಆಮೇಲೆ ಬಿಳಿ ಎಳ್ಳು, ಆಮೇಲೆ ಗೋಡಂಬಿ.
We began to feel.
ನನಗೆ ಒಬ್ಬರು ಕೇಳಿದರು ಕಮೆಂಟಲ್ಲಿ, ನೀವು ಅಷ್ಟು ಮೂರೂ ಹಾಕ್ತಿರಲ್ವ, ನಿಮಗೆ ಗಟ್ಟಿ ಆಗಲ್ವಾ ಅಂತ. ಇಲ್ಲ, ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಗ್ರೇವಿ ತುಂಬ
ಮತ್ತು ಸ್ವಲ್ಪ ಗಸಗಸೆ ಕೂಡ ಹಾಕಬೇಕು. ನಾವು ಸಿಂಬಂಗೆ ಆ ಥರ ನಾಮ ಎಳೆದಿದ್ರಲ್ವ, ಅದು ಏನಂದರೂ ಹೋಗ್ತಾನೆ ಇಲ್ಲ. ಒಬ್ರು ಹೇಳಿದ್ರು ಕೂದಲೆಲ್ಲ ಉದುರುತ್ತೆ ಅಂತ ಹೇಳಿ, ನಮಗೆ ಗೊತ್ತೇ ಇಲ್ಲ ಅವ್ರು ಆ ಥರ ಪಾಪ ನಾಮ ಎಳೆದಿರೋದು. ನಾನು ಒಣ ಕೊಬ್ಬರಿನ ಒಣಗಿಸಿದ್ದೆ, ನಮ್ಮನೆಯವರು ಒಂದಷ್ಟು ಅವಲಕ್ಕಿ ಮಾಡಿ ಇಡು ಅಂತ ಹೇಳಿದರು. ಹಾಗಾಗಿ ಒಣಗಿಸಿದ್ದೆ. ಅದರಲ್ಲಿ ನಮ್ಮ ಸಿಂಬ ಒಂದು ಯಾವಾಗೋ ಕಚ್ಕೊಬಂದು ಇಟ್ಕೊಂಡಿದ್ದಾನೆ. ಹೊಸ ಮಗ್ಗು ತಂದಿದ್ದಲ್ಲ ಮೊನ್ನೆ ಶಿವಮೊಗ್ಗದಿಂದ, ಆ ಮಗ್ಗಲ್ಲಿ ಇವತ್ತು ಟೀ ಕುಡಿಯೋಣ ಅಂತ ಟೀನ ಮಾಡ್ಕೊತಾ ಇದ್ದೀನಿ. ಹಲೋ, ಗುಡ್ ಮಾರ್ನಿಂಗ್. ಹೊಸ ಮಗ್ಗಲ್ಲಿ ಇವತ್ತು ಟೀ ಕುಡಿತಾ ಇದ್ದೀನಿ. ಹ್ಯಾಪಿನೆಸ್ is ಅಂತ ಇದೆ ನೋಡಿ ಇದರಲ್ಲಿ. ಇವತ್ತು ನಂಗೆ ನಿಜ ನೀವು ತಮ್ಮನೇ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಹಾಕಿರ್ತೀನಿ. ಏನಾಯಿತು ಅಂದರೆ, ನಿನ್ನೆಯಿಂದ ನಾನು ಇದು ದಿಢೀರಂತ ಹೊರಟಂಗಾಯ್ತು ನನ್ನ ಊರಿಗೆ. ನಮ್ಮ ಮನೆಯವ್ರಿಗೆ ಸಾಗರದಲ್ಲಿ ಕೆಲಸ ಇದೆಯಂತೆ, ಇಲ್ಲಾಂದರೆ ನಾನು ಈ ವೀಕ್ ಬಿಟ್ಟು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಇದ್ದೆ. ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತ ಇದ್ದೆ, ಯುಗಾದಿ ಹಬ್ಬದಕ್ಕಿಂತ ಮುಂಚೆ ಇದು. ನಮ್ಮನೆಯವ್ರು ಸಾಗರ ಹೋಗ್ತೀನಿ, ಮತ್ತೆ ಮತ್ತೆ ಹೋಗಿ ಮತ್ತೆ ಬಿಟ್ಟು ಬರೋದೇನೋ, ಇವತ್ತೇ ಹೊರಡು ಬಿಡ್ತೀನಿ ಅಂತ. ಹಾಗಾಗಿ ದಿಢೀರಂತ ಒಂಥರ ಹೊರಟಂಗಾಯಿತು. ನಾನು ಏನೂ ರೆಡಿ ಆಗಿಲ್ಲ, ನಿನ್ನೆ ಇದು ಡಿಸೈಡ್ ಆಗಿರೋದು ಮಧ್ಯಾಹ್ನ. ಆಮೇಲೆ ನಮ್ಮನೆಯವ್ರು ಏನಂದರು ಅಂದರೆ, ಬಟ್ಟೆ ಎಲ್ಲ ಬ್ಯಾಗನ್ನ ತೆಗೆದಿಟ್ಟು ಹೋದರು. ನಂದು ಯೂಟ್ಯೂಬ್ದು ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅದು ಏನಂದರೂ ಸರಿಯೇ ಆಗ್ತಿರಲಿಲ್ಲ. ನನಗೇನು ಗೊತ್ತಾ, ಏನಾದರೂ ಒಂದು ಆಯಿತು ಅಂದರೆ ಅದು ಸರಿಯಾಗೋ ತನಕ ನಾನು ಒಂಥರ ಹುಚ್ಚಿ ಥರ.
ನನಗೆ ಸಮಾಧಾನನೇ ಇರಲಿಲ್ಲ. ನಂಗೆ ಊರಿಗೆ ಹೋಗಬೇಕು ಅಂತಲೂ ಅನ್ನಿಸ್ತಿಲ್ಲ, ಹಂಗೆ ಅನ್ನಿಸ್ತಾಯಿತ್ತು. ಯಾವಾಗಲೂ ನಾನು ತುಂಬ ಖುಷಿ ಖುಷಿಯಿಂದ ಊರಿಗೆ ಹೋಗೋಕೆ ಇಷ್ಟಪಡ್ತೀನಲ್ವ, ಈ ಸಲ ಯಾಕೋ ಗೊತ್ತಿಲ್ಲ ನನಗೆ ಊರಿಗೆ ಹೋಗಬೇಕು ಅನ್ನೋ ಖುಷಿನೇ ಇರಲಿಲ್ಲ. ಹಾಗಾಗಿ ನಾನು ನಿನ್ನೆ ಏನು ಬಟ್ಟೆನೂ ಪ್ಯಾಕ್ ಮಾಡಲಿಲ್ಲ, ಏನೂ ಇಲ್ಲ. ಒಂದಷ್ಟು ವೀಡಿಯೋ ಎಡಿಟ್ ಮಾಡಿಕೊಂಡೆ, ಬೆಳಗ್ಗೆ ಎದ್ದೊಳು ಪೋಸ್ಟ್ ಮಾಡ್ಕೊಳ್ಳೋಣ, ಊರಿಗೆ ಹೋದ್ಮೇಲೆ ವೀಡಿಯೋ ಅಪ್ಲೋಡಿಗೆ ಹಾಕೋಕೆ ತುಂಬ ಕಷ್ಟ ಆಗುತ್ತಲ್ವ ಅಂತ ಹೇಳಿ ಅಪ್ಲೋಡಿಗೆ ಕೂಡ ಹಾಕ್ಕೊಂಡೆ. ನಿನ್ನೆಯಿಂದ ನಾನು ಹುಚ್ಚಿ ಥರ ಆಗಿಬಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಅದು ಸರಿ ಆಯಿತು. ಅದು ಯೂಟ್ಯೂಬಲ್ಲಿ ಒಂದೊಂದ್ಸಲ ಬಗ್ ನಡೀತಿರುತ್ತೆ, ಅದು ನಿಮಗೆ ಅರ್ಥ ಆಗಲ್ಲ ನಾನು ಏನಾದರೂ ಹೇಳಿದ್ರೆ, ಅದು ನಮಗೆ ಯೂಟ್ಯೂಬ್ ರನ್ ಮಾಡೋರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಹಾಗಾಯಿತು. ನಮ್ಮನೆ ಸಮಾಧಾನ ಇರುವ, ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಇದ್ದರು. ನಾನೇನಾದರೂ ಆದರೆ ನಂಗೆ ಇಷ್ಟು ಕಷ್ಟಪಟ್ಟು ಆ ಯೂಟ್ಯೂಬ್ನ ಮಾಡ್ಕೊಂಡಿರ್ತೀನಲ್ವ, ಏನಾದರೂ ಒಂದು ಸಣ್ಣ ಮಿಸ್ಟೇಕ್ ಆದರೆ ಇವಾಗೆಲ್ಲ ತುಂಬಾ ಕಷ್ಟ ಇದೆ. ಏನು ಒಂಚೂರಾದ್ರೂ ನಮ್ಮ ಚಾನಲ್ನೇ ತೆಗೆದು ಬಿಡ್ತಾರೆ. ನಾವು ಎಷ್ಟು ಹುಷಾರಾಗಿ ತುಂಬಾ ಕ್ಲೀನಾಗಿರಬೇಕಾಗತ್ತೆ. ನಾನು ತುಂಬ ಹೆದರ್ಬಿಟ್ಟಿದ್ದೆ, ಏನಾಗುತ್ತಪ್ಪ ಯೂಟ್ಯೂಬ್ಗೆ, ಏನಾಗುತ್ತೆ, ಏನಾಯಿತು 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 ಅಂತ. ಸದ್ಯ ಏನೂ ಆಗಿಲ್ಲ, ದೇವ್ರು ದೊಡ್ಡವನು. ಅದು ನೋಡು, ನಮ್ಮನೆಯವ್ರು ಊರಿಗೆ ಹೊರಟ್ರು ಅಷ್ಟೊತ್ತಿಗೆ ಸರಿ ಆಯ್ತು, ಅದು ಅವರಿಗೂ ತೋರಿಸ್ದೆ, ಅವರು ಸಮಾಧಾನವಾಗಿ ಹೋದರು. ಹಾಗೆ ಟೀ ಕುಡ್ಕೊಳ್ಳೋಣ ಅಂತ ಬಟ್ಟೆ ಪ್ಯಾಕ್ ಮಾಡೋಣ ಅಂತ ಮೇಲೆ ಬಂದೆ. ನೋಡ್ತೀನಿ, ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಹೋಗೋಷ್ಟೊತ್ತಿಗೆ ಮಾಡ್ಕೊಂಡು ಹೋಗ್ತೀನಿ. ಶ್ರೇಯುಗೆ
ಇವತ್ತು ಸ್ವಲ್ಪ ತರಕಾರಿಗಳನ್ನ ನಾನು ಈ ಥರ ಬೇಯಿಸಿ ಮಾಡೋಣ ಅಂತ ಹೊಸ ಬಟಾಣಿ ತಂದಿದ್ದೆ ಅಲ್ಲ, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ತರಕಾರಿಗಳಲ್ಲಿ ನಾನು ಹೂಕೋಸು, ಹಾಗೆಯೇ ಆಲೂಗಡ್ಡೆ, ಬೀನ್ಸ್ ಮತ್ತು ಕ್ಯಾರೆಟ್, ಆಮೇಲೆ ಬಟಾಣಿನ ಹಾಕಿ ಬೇಯಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೆಂದ ನಂತರ ನಾನು ಬಟಾಣಿನ ಹಾಕಿದ್ದೀನಿ. ಬಟಾಣಿ ಬೇಗ ಬೇಯುತ್ತೆ ಅಂತ. ಇದು ನಿನ್ನೆ ವೀಡಿಯೋ. ನಿನ್ನೆ ಸಂಜೆ ನಮ್ಮ ಮನೆಯವರಿಗೆ ಒಂದಷ್ಟು ಒಂದು ಮುಕ್ಕಾಲು ಕೆ ಜಿಯಷ್ಟು ಅವಲಕ್ಕಿನ ಹಚ್ಚಿದ್ದೆ. ಅದು ತಣ್ಣಗಾಗಲಿ ಅಂತ ಹಾಗೆ ಹೊರಗಡೆ ಇಟ್ಟಿದ್ದೆ. ಅವರು ತುಂಬ ದಿನದಿಂದ ಹೇಳ್ತಾಯಿದ್ರು ಅವಲಕ್ಕಿ ಹಚ್ಚು ಹಚ್ಚು ಅಂತ ಹೇಳಿ. ಮತ್ತು ಊರಿಗೆ ಹೋಗ್ತಾ ಇದ್ದೀನಲ್ಲ, ಮತ್ತು ಅವರಿಗೂ ಏನಾದರೂ ತಿನ್ನೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಬಟ್ಟೆ ಏನು ಪ್ಯಾಕ್ ಮಾಡಲಿಲ್ಲ ನಾನು, ಹಾಗೆ ಟೀ ಕುಡಿದು ಬಂದೆ. ಯಾಕಂದರೆ ಇದು ಗ್ರೇವಿ ಮಾಡೋದು ತುಂಬ ಟೈಮ್ ತೊಗೊಳ್ಳುತ್ತೆ. ಹಾಗಾಗಿ ಟೊಮೆಟೊ ಅದೆಲ್ಲ ಬೆಂದಿತ್ತಲ್ವ, ಅದನ್ನು ನಾನು ಮಿಕ್ಸಿ ಮಾಡಿ ಈ ಥರ ಸೋಸ್ಕೊತಾ ಇದ್ದೀನಿ. ಆ ಥರ ಸೋಸ್ಕೊಂಡು ಮಾಡೋದ್ರಿಂದ ಈ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಜಾಸ್ತಿ ಬೆಣ್ಣೆ ಹಾಕಿದ್ದೀನಿ, ಹಾಗೆಯೇ ಒಂದು ಚಕ್ರ ಮೊಗ್ಗು, ಸ್ವಲ್ಪ ಜೀರಿಗೆ, ಹಾಗೆಯೇ ಚಕ್ಕೆ, ಹಾಗೆ ಪಲಾವ್ ಎಲೆ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಮತ್ತು ಬೆಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಆನಂತರ ಸ್ವಲ್ಪ ಈರುಳ್ಳಿನ ಹಾಕಿದ್ದೀನಿ. ಅದು ಕೆಂಪಗಾದ ನಂತರ ಮೆಂತ್ಯ ಸೊಪ್ಪನ್ನ ಹಾಕಿದ್ದೀನಿ. ನಾನು ಮಟರ್ ಮೇಥಿ ಮಾಡೋಣ ಅಂತ ಅಂದ್ಕೊಂಡೆ. ಮೆಂತ್ಯ ಸೊಪ್ಪು ಸ್ವಲ್ಪನೇ ಇತ್ತು, ಹಾಗಾಗಿ ಸ್ವಲ್ಪ ಚಪಾತಿಗೂ ಹಾಕಿದೆ, ಹಾಗೆಯೇ ಸ್ವಲ್ಪ ಈ ಗ್ರೇವಿ ಕೂಡ ಹಾಕ್ತಾಯಿದ್ದೀನಿ. ನಮ್ಮನೆಯವರು ಸ್ವಲ್ಪ ಬೇಗ ಹೊರಡೋಣ, ಹಾಗಾಗಿ ರೆಡಿ ಆಗು ಅಂತ ಹೇಳಿದ್ರು. ಅದಕ್ಕೆ ಬೇಗ ಬೇಗ ಚಪಾತಿ ಕೂಡ ಉತ್ತಾ ಇದ್ದೀನಿ, ಮತ್ತು ಆ ಕಡೆ ಗ್ರೇವಿ ಕೂಡ ಹಾಕ್ತಾಯಿದೆ. ಅದೆಲ್ಲ ಚೆನ್ನಾಗಿ ಮೆಂತ್ಯ ಸೊಪ್ಪು ಹುರಿದಾದ ನಂತರ ನಾನು ತರಕಾರಿ ಮಿಕ್ಸ್ ಮಾಡಿ ಆ ರುಬ್ಬಿರೋ ಮಿಶ್ರಣ ಇರುತ್ತಲ್ವ ಅದನ್ನು ಹಾಕಿ ಸ್ವಲ್ಪ ಜಾಸ್ತಿ ಹೊತ್ತು ಸಣ್ಣ ಉರಿಲೇ ಕುದಿಸ್ಬೇಕಾಗತ್ತೆ. ನಾನು ಇವತ್ತು ಏನಾಯಿತು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟೆ, ಹಾಗಾಗಿ
ತುಂಬ ಹೊತ್ತು ತೊಗೊಂತು ಗ್ರೇವಿ ಆಗೋದಕ್ಕೆ. ಅದು ಎಷ್ಟು ಮಾಡಿದ್ರೂ ಆ ಎಣ್ಣೆ ಅಂಶ ಬರಲೇ ಇಲ್ಲ. ನಾನು ನಮ್ಮ ಮನೆಯವ್ರು ಬರೋ ತನಕ ಸಣ್ಣ ಉರಿ ಮಾಡಿ ಹಾಗೆ ಇಟ್ಟಿದ್ದೆ. ಹತ್ತತ್ರ ಒಂದು ಗಂಟೆ ತನಕ ಕುದಿಸಿದ್ದೀನಿ ಅಂತ ಅನಿಸುತ್ತೆ. ಅದು ಹಾಗೇ ಎಣ್ಣೆ ಅಂಶ ಬಿಡೋ ತನಕ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಈ ಕಡೆ ನಾನು ಚಪಾತಿಗೆ ಕೂಡ ಉದ್ದಿ, ನಮ್ಮ ಮನೆಯವ್ರು ಬರೋ ತನಕ ಇವತ್ತೇನು ಕಾಯೋದಿಲ್ಲ, ಎಲ್ಲ ಬೇಯಿಸಿ ಇಟ್ಬಿಡೋಣ ಅಂತ ಚಪಾತಿ ಕೂಡ ಉದ್ತಾ ಇದ್ದೀನಿ. ಇನ್ನು ಶ್ರೇಯುನೂ ಎದ್ದಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪನೇ ಸ್ವಲ್ಪ ಬಟ್ಟೆ ವಾಶ್ ಮಾಡೋದು ಅದೆಲ್ಲ ಇತ್ತು. ಹೋಗ್ಬೇಕಿದ್ರೆ ಗೊತ್ತಲ್ವ, ಎಲ್ಲ ಕೆಲಸನೂ ಮಾಡಿ ಹೋಗಬೇಕಾಗುತ್ತೆ. ಯಾಕಪ್ಪ ಹೋಗ್ತೀನಿ ಅಂತ ಅನಿಸುತ್ತೆ, ಬರಬೇಕಿದ್ರೆ ಯಾಕಪ್ಪ ಬಂದು ಬರ್ತೀನಿ ಅಂತ ಅನಿಸುತ್ತೆ. ಮತ್ತು ಇವತ್ತು ನನಗೆ ಸ್ವಲ್ಪ ನಂದು ಯೂಟ್ಯೂಬ್ದು ತೊಂದರೆ ಆಗಿದ್ದಕ್ಕೆ ನನಗೆ ನಿಜ ಹೇಳ್ತೀನಿ, ಇವತ್ತು ಹೋಗೋಕೆ ಖುಷಿನೇ ಇರಲಿಲ್ಲ. ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬೇಡ, ರೆಡಿಯಾಗಿದ್ದೀವಲ್ಲ ನಡಿ ಹೋಗು ಹೋಗು ಅಂತ ನಮ್ಮ ಮನೆಯವರೇ ಒತ್ತಾಯ ಮಾಡಿದ್ರು. ನೋಡಿ, ಇನ್ನೂ ಗ್ರೇವಿ ಕುದೀತಾನೇ ಇದೆ. ಆ ಗೋಡೆ ಮೇಲೆಲ್ಲ ಸೀ ಸೀರ್ಬಿಟ್ಟಿದೆ. ಸ್ವಲ್ಪ ತೆಳುವಾಗಿತ್ತು. ಕೊನೆಗೆ ನಾನು ಅದಕ್ಕೆ ಕಸೂರಿ ಮೇಥಿ ಕೂಡ ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಸೂರಿ ಮೇಥಿ ಹಾಕೋ ಅವಶ್ಯಕತೆ ಏನಿಲ್ಲ, ಆದರೆ ಮೆಂತ್ಯ ಸ್ವಲ್ಪ ಕಮ್ಮಿ ಇತ್ತಲ್ವ, ಹಾಗಾಗಿ ನಾನು ಕಸೂರಿ ಮೇಥಿನ ಹಾಕಿದೆ. ಮತ್ತು ಕಸೂರಿ ಮೇಥಿ ಹಾಕಿದ್ರೇ ಗ್ರೇವಿ ಟೇಸ್ಟು ಬರೋದು. ಹಾಗೆ.
ಗುಡ್ ಆಫ್ಟರ್ನೂನ್ ಅಂತ ಹೇಳ್ಬೇಕು, ಯಾಕಂದ್ರೆ ಹನ್ನೆರಡು ಗಂಟೆ ಆಗೇ ಹೋಯ್ತು, ಹನ್ನೊಂದುವರೆ ಆಯ್ತು ಮನೆ ಬಿಟ್ಟಾಗ. ನಾನು ಹೊಸ ಟ್ರೈಪಾಡ್ ತಗೊಂಡ್ ಬಂದೆ, ಅದ್ ಯಾಕೋ ನಂಗೆ ಅದು ಉಲ್ಟಾ ಆಗ್ಬಿಟ್ಟಿದೆ. ಆಮೇಲೆ ಅದನ್ನ ಸರಿ ಮಾಡಿದೆ. ಒಂದೊಂದೇ ಇದರ ಅಂಗಾಂಗಗಳು ಉದುರಿ ಉದುರಿ ಬಿದೋಗ್ತಾ ಇದಾವೆ. ಮೇಲ್ಗಡೆ ಒಂದು ಲೈಟ್ ಕೊಟ್ಟಿರ್ತಾರೆ, ಅದು ಉದುರಿ ಬಿದೋಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಹಳೆದನ್ನೇ ತಗೊಬರ್ಬೇಕಾಗಿತ್ತು. ಹಳೆದು ಅದು ರುಂಡ ಬೇರೆ ಮುಂಡ ಬೇರೆ ಆಗಿತ್ತಲ್ವಾ, ಮತ್ತೆಲ್ಲಾದ್ರೂ ಅದು ಕೈ ಕೊಟ್ರೆ ಅಂತೇಳಿ ಹೊಸ ತಗೊಬಂದೆ. ಇದು ಹೊಸದು ಯಾಕೋ ಕೈ ಕೊಡೋ ತರ ಇದೆ, ಅದಕ್ಕೆ ಇಲ್ಲೇ ಇನ್ನೊಂದು ಕುತ್ಕೊಂಡು ಆರ್ಡರ್ ಹಾಕದೆ. ಶೇಕ್ ಆಗ್ತಾ ಇದೆಯಲ್ಲ, ಹಾಗಾಗಿ ಹ್ಮ್ ಸಾಗರದಲ್ಲಿ ಒಂದ್ ಸ್ವಲ್ಪ ಕೆಲಸ ಇದೆ ನಂಗೆ. ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಟಿದ್ದೆ, ಆ ಬ್ಲೌಸ್ನ ಹೊಲ್ದಿಲ್ಲ ಅವರು. ಅಳತೆನೋ ಅದು ಯಾಕೋ ಸರಿ ಇಲ್ಲ ಮೇಡಮ್, ನೀವು ಅಳತೆ ಕೊಡಿ ಇನ್ನೊಂದ್ ದಿನ ಕೊಡ್ತೀನಿ ಅಂದ್ರು. ಫೋನ್ ಮಾಡಿದೆ, ಅವ್ರು ಯಾಕೋ ಎತ್ತಲೂ ಇಲ್ಲ. ಹಾಗಾಗಿ ಒಂಚೂರು ಅಳತೆ ಕೊಟ್ಟು ಹೋಗ್ಬೇಕು. ಆಮೇಲೆ ಮನೆಯವರು ಒಂದ್ ಎರಡ್ ಮೂರ್ ದಿನ ಬಿಟ್ಟು ಬರ್ತಾರೆ ವಾಪಸ್ಸು, ಅವ್ರು ಇಸ್ಕೊ ಬರ್ರಿ ಅಂತ ಹೇಳಿದೀನಿ. ಅವ್ರು ಒಂದ್ ನೆಕ್ಸ್ಟ್ ಡೇನೆ ಕೊಡ್ತೀನಿ ಬೇಕಾದ್ರೆ ಅಂತ ಹೇಳಿದಾರೆ. ಯಾಕಂದ್ರೆ ಕೊಟ್ಟೆ ಈಗ ಅವತ್ತು ಚಿನ್ನಿ ಬಂದಾಗ ಊರಿಗೆ ಹೋಗಿದ್ವಲ್ಲ ಅವತ್ತು. ಎಂತ ಆಯ್ತು ಮಗ್ನೆ? ಶ್ರೇಯು ಗಲಾಟೆ, ಹಿಂದ್ಗಡೆ ಪೂರ್ತಿ ಲಗೇಜ್ ಇದೆ, ಊರಿಗೆ ಒಯ್ಯೋದು. ಅರೆ ಹಿಂಡಿ ತಗೊಂಡ್ರಾ? ಕಾಯಿ ಹಿಂಡಿ ಬೆಳಗ್ಗೆಯಿಂದನೂ ಅದು ನೆನ್ಪು ಮಾಡು ಇದು ನೆನ್ಪು ಮಾಡು ಅಂತ ಇಬ್ರು ಸೇರಿ ಲಗೇಜ್ ಹಾಕಿದೀವಿ ಇಡೀ ಕಾರ. ನಾನು ಅದಕ್ಕೆ ಅಂದೆ, ಒಂದು ಆಟೋ ಮಾಡಿಸ್ಕೊಡಿ, ನಾವು ಆಟೋದಲ್ಲಿ ಹೋಗ್ತೀವಿ ಸುಮ್ಮನೆ ಅಂತ ಹೇಳಿದೆ. ನಮ್ಮನೆಯವ್ರು ಅದೇ ಅಂತಿದ್ರು, ಯಾಕೆ ಫೋರ್ not seven ದಿನ ತಗೊಂತೀನಿ ಅಂತ ಹೇಳ್ತಾ ಇದ್ರು. ಅಷ್ಟು ಲಗೇಜ್ ಇದೆ. ಈಗ ಹಪ್ಪಳ ಮಾಡ್ಕೊಂಡ್ ಬರೋದಲ್ಲ, ನನ್ನ ಹಪ್ಪಳದ ಬಾಕ್ಸು, ಅಮ್ಮನ ಒಂದ್ ಎರಡ್ ಮೂರ್ ಬಾಕ್ಸ್ ಇದಾವೆ, ಅಕ್ಕಿ ಹಿಟ್ಟು ಅದು ಇದು ತರ್ತಾ ಇದ್ದೆ. ಆಮೇಲೆ ಬೆಲ್ಲ ತಗೊಂಡಿದ್ದೆ ಚಿಕ್ಕಮ್ಮಂಗೆ ಮತ್ತೆ ಅಮ್ಮಂಗೆ ಅಂತ, ಅದೊಂದ್ ಮೂರ್ ಕ್ಯಾನು. ಆಮೇಲೆ ಕೊಬ್ಬರಿ ಎಣ್ಣೆ ಇದೆ, ಅದು ಬಿಡಿ. ಅಮ್ಮಂಗ್ ಟೊಮೆಟೊ ಗಿಡ ತಗೊಂಡಿದ್ದೆ ರೀ. ಶ್ರೇಯು ಟೊಮೆಟೊ ಗಿಡ ಹೋದ್ವೇನಪ್ಪ ಯಾಕೋ, ಟೊಮೆಟೊ ಗಿಡದ ಮೇಲೆ ಇದು ಬಿದ್ದಿದೆ, ಏನದು ಕವರ್ ಬಿದ್ದಿದೆ. ಸದ್ಯ ಏನೋ ಆಗಿಲ್ಲ, ನಾನು ಹೆದರ್ಬಿಟ್ಟೆ ಒಂದ್ಸಲ. ಅಮ್ಮ ಟೊಮೆಟೊ ಗಿಡ ತಗೊಂಬ ಅಂತಿದ್ದ, ಮತ್ತೆ ತುಂಬಾ ಟೊಮೆಟೊ ಗಿಡ ಇತ್ತು. ಹಾಗಾಗಿ ಆ ತುಂಬಾ ಜನ ಕೇಳ್ತೀರಾ ಮತ್ತೆ ಬೆಲ್ಲದ್ದು ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ದಯವಿಟ್ಟು ಕೇಳ್ಬೇಡಿ. ಯಾಕೆ ಗೊತ್ತಾ, ನಾನು ಒಬ್ಬರ ಅಡ್ರೆಸ್ ಕೊಡೋದು, ಆಮೇಲೆ ಅವ್ರೇನಾದ್ರೂ ನಿಮಗೆ ಹುಳಿ ಬೆಲ್ಲ ಕಳ್ಸೋದು. ಅದಕ್ಕೇನೆ ನೀವು ಕಣ್ಣಲ್ಲಿ ನೋಡಿ ತಗೊಳ್ಳೋದು ತುಂಬಾ ಒಳ್ಳೇದು. ಆನ್ಲೈನ್ ಅಲ್ಲಿ ತೋರಿಸ್ತೀನಿ ಅದು ಇದು ಅಂತ ತಗೋಬೇಡಿ. ಎಲ್ಲರೂ ಅಂಗಡಿಗಳಲ್ಲಿ ಸಿಕ್ಕರೆ ನೀವು ಅಲ್ಲಿ ಪರ್ಚೇಸ್ ಮಾಡೋದು ಒಳ್ಳೇದು. ಆ, ಹಾಗಾಗಿ ನಾನು ನಿಮ್ಗೆ ಬೆಲ್ಲ ತಂದಿದ್ದು ಅದು ಇದು ಏನು ಹೇಳಿ ಹೇಳಲಿಲ್ಲ. ಮೋಸ ನಡೆಯುತ್ತೆ. ಹಾಗಾಗಿ ನಾವು ತೋರ್ಸೋದೇ ಒಂದು, ಅವ್ರು ಕೊಡೋದೇ ಒಂದು. ನಂಗೊಂದು ವಿಡಿಯೋ ಶುರು ಮಾಡಿದಾಗ್ಲೇ ಒಬ್ರು ಯಾರೋ ಬಂದಿದ್ರು ನನ್ನ ಹತ್ರ, ಆ ಥರ ಪ್ರಮೋಷನ್ ಮಾಡಿ ಅಂತ. ನಾನು ಮಾಡೋದಿಲ್ಲ ಅಂತ ಅಂದೆ, ಯಾಕಂದ್ರೆ ನಿಮಗೂ ಅದು ಮೋಸ ಆಗ್ಬಾರ್ದು ಅಂತ. ಆಮೇಲೆ ನೀವು ದುಡ್ಡು ಕೊಟ್ಟಿರ್ತೀರಾ, ವಾಪಸ್ ರಿಟರ್ನ್ ಇರಲ್ಲ ಅಲ್ವಾ, ಹಂಗೆಲ್ಲ ಆಗುತ್ತೆ. ಅದಕ್ಕೇನೆ ಮತ್ತೆ ಯಾರು ಬೆಲ್ಲ ತಗೊಂಡ್, ಅದಕ್ಕೆ ನಾ ಬೆಲ್ಲದ ವಿಷಯ ಹೇಳಕ್ಕೆ ಹೋಗಿದ್ದಿಲ್ಲ. ಇವತ್ತೇನೋ ಬಾಯ್ ತಪ್ಪ ಬಂತು, ಹೇ ಬಂದಿದ್ದನ್ನ ಮತ್ತೆ ನೀವು ಯಾರಾದ್ರೂ ಕೇಳ್ತೀರಾ ಅಂತ ಹೇಳ್ದೆ ಅಷ್ಟೇನೆ. ಫುಲ್ ಮೆಹಂದಿ ಎಲ್ಲ ಹೋಗಿದೆ, ಮೆಹಂದಿ ಹಚ್ಕೊಬೇಕು ಊರಿಗೆ ಹೋಗಿ. ಊರಿಗೆ ಹೋದ್ರೆ ನಾನು ಸೋಮಾರಿ ಆಗ್ಬಿಡ್ತೀನಿ. ಬೇಗ ಹೊರಡೋಣ ಹೊರಡೋಣ ಅಂದ್ ಇವತ್ತು ಯಾಕೋ ನಂಗೆ ಗೊತ್ತಿಲ್ಲ, ಊರಿಗೆ ಹೊರಡ್ಬೇಕಿದ್ರೆ ಒಂಥರ ಟೆನ್ಷನ್ ಟೆನ್ಷನ್ ತರ ಆಗ್ತಾ ಇತ್ತಲ್ಲ ರೀ. ನಮ್ಮನೆಯವ್ರು ಹೊರಡು ಹೊರಡು ಅಂತಾರೆ, ನನ್ ಕೆಲ್ಸನೇ ಮುಗೀತಾ ಇಲ್ಲ. ಅವ್ರ ಊರಿಂದ ಬಂದು ಆಮೇಲೆ ಮೇಲೆ ಅವರೇ ಬೆಡ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಕೊಟ್ರು. ಯಾಕೋ ಏನೋ ಗೊತ್ತಿಲ್ಲ ನಂಗೆ ಇವತ್ತು ಹಂಗ ಅನಿಸ್ತಾ ಇತ್ತು. ನಂಗೆ ಹಂಗೇನೆ ಮನ್ಸಿಗೆ ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಒಂಥರ ಬೇಜಾರಾಗಿತ್ತಲ್ವಾ, ಅದೇ ಒಂದು ಗುಂಗಲ್ಲಿ ಇದ್ದೆ ನಾನು. ಅದಕ್ಕೆ ಹೊರಟಿದ್ದು ಲೇಟ್ ಆಯ್ತು. ಮತ್ತೆ ಅವರು ವಾಪಸ್ ಹೋಗ್ಬೇಕು, ಅವರಿಗೆ ಸಾಗರದಲ್ಲಿ ಕೆಲಸ ಇದೆ, ಹಾಗಾಗಿ ಅವರು ಬೇಗ ಹೋಗ್ಬೇಕಾಗಿತ್ತು. ಪರವಾಗಿಲ್ಲ, ನಿನ್ನ ಅಲ್ಲಿ ಬಿಟ್ಟು ಊರೇ ಊಟ ಮಾಡ್ಬಿಟ್ಟು ಅಲ್ಲಿಂದ ಹೊರಡ್ತೀನಿ ಅಂತ ಹೇಳಿದ್ರು.
ನಾನು ಬ್ಲೌಸಿನ ಅಳತೆ ಕೊಡಬೇಕಿತ್ತಲ್ವ, ಹೀಗ ಹೀಗೆ ಹೋಗಬೇಕಾಗಿತ್ತು. ಅಲ್ಲಿ ತರಕಾರಿ ಮಾರ್ತಾಯಿದ್ರು. ನಾನು ಸೌತೆಕಾಯಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಇಲ್ಲಿ ಬೆಳೆದು ಅವರೇ ಮಾರ್ತಾರೆ, ಹೆಚ್ಚಾಗಿ ಪೋಸ್ಟ್ ಆಫೀಸ್ ಹತ್ರ ಕೂಡ ಮಾರ್ತಾರೆ. ಸೌತೆಕಾಯಿ ಕೇಳಿದ್ರೆ ಐವತ್ತು ರೂಪಾಯಿ ಕೆ ಜಿ ಅಂದರು. ಹಾಗೆಯೇ ನಾನು ಬ್ಲೌಸಿನ ಅಳತೆ ಎಲ್ಲ ಕೊಟ್ಟೆ. ಅವರು ಒಂದು ಮೂರು ನಾಲ್ಕು ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಊರಿಗೆ ಹೋಗಬೇಕಿದ್ರೆಲ್ಲ ಶ್ರೇಯುಗೆ ಏನಾದರೂ ತಿನ್ನೋದಕ್ಕೆ ಒಯ್ಬೇಕು, ಯಾಕಂದರೆ ನಮ್ಮೂರಲ್ಲಿ ಅಂಗಡಿ ಏನೂ ಇಲ್ವಲ್ಲ, ದೂರ ದೂರ ಹೋಗಬೇಕಾಗುತ್ತೆ. ಅದಕ್ಕೇ ಅಪ್ಪ ಮಗ ಇಬ್ಬರು ಹೋಗಿ ಅಂಗಡಿಗಳಲ್ಲಿ ತಿಂಡಿಗಳನ್ನ ತೊಗೊತಾ ಇದ್ದಾರೆ. ಟೈಮ್ ಹತ್ತತ್ರ ಒಂದು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಅಮ್ಮ ಇನ್ನೂ ಎಲ್ಲಿದ್ದೀರಾ ಅಂತ ಫೋನ್ ಮಾಡಿದ್ರು.
ಇಲ್ಲ ಬಂದ್ವಿ ಅಂತ ಹೇಳಿದೆ. ಏನೋ ಇಲ್ಲಿಗೆ ಬಂದ ತಕ್ಷಣ ನಮ್ಮೂರಿಗೆ ಬಂದಿದ್ದೀನಿ ಅಂತ, ಇಲ್ಲಿಗೆ ಅಂತಲ್ಲ, ಸಾಗರದ ಹತ್ತಿರ ಇದ್ದೀನಿ ಅಂದರೆ ನಾನು ನಮ್ಮೂರಲ್ಲಿ ಇದ್ದೀನಿ ಅನ್ನೋಕ್ಕೆ ಶುರು ಆಗಿಬಿಡುತ್ತೆ. ನಿಮಗೂ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನಮ್ಮ ಊರಿನ ವೀಡಿಯೋಗಳನ್ನ ಇಷ್ಟಪಡ್ತೀರಾ. ಆದರೆ ಏನು ಗೊತ್ತಾ, ಇವಾಗ ಬಿ ಬೇಸಿಗೆಗಾಲ ಆದ್ದರಿಂದ ನಮ್ಮೂರು ನೋಡೋಕೆ ನನಗೆ ಬೇಜಾರಾಗ್ತಾ ಇದೆ. ಯಾಕಂದರೆ ಎಲ್ಲ ಮರ ಗಿಡ ಎಲ್ಲ ಒಣಗಿ ನಿಂತಿದ್ದಾವೆ. ಇನ್ನು ಮಳೆ ಬಂದರೆ ನಮ್ಮೂರು ನೋಡೋದಕ್ಕೆ ಚೆಂದ ಅಂತ ಅನಿಸುತ್ತೆ. ನನಗೆ ಯಾವಾಗಲೂ ಸ್ವಲ್ಪ ನಮ್ಮೂರು ಅಂದರೆ ನನಗೆ ಇಷ್ಟ ಜಾಸ್ತಿ. ನಾನು ಅವಾಗೆಲ್ಲ ತಿಂಗ್ಳಿಗೆ ಒಂದು ಸಲ ಬಂದು, ಮಕ್ಕಳೆಲ್ಲ ಸಣ್ಣವ್ರು ಇರ್ಬೇಕಾದ್ರೆ ತುಂಬ ಉಳಿತಾ ಇದ್ದೆ. ನನಗೆ ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ತವರು ಮನೆ ಅಂದರೆ ಸ್ವಲ್ಪ ಆಸೆ ಜಾಸ್ತಿ ಅಂತ ಅಂದ್ಕೊತೀನಿ. ನಾವು ಸಾಯೋ ತನಕನೂ ಇದು ನಮ್ಮೂರು ಅಂತಲೇ ಹೇಳ್ತೀವಿ. ಗಂಡನ ಮನೆ ನಮ್ಮೂರು ಅಂತ ನಮಗೆ ಬಾಯಿಗೆ ಬರೋದೇ ಇಲ್ಲ ಅಂತ ಅನಿಸುತ್ತೆ. ನನಗೂ ಅಷ್ಟೇ, ನಾನು ನಮ್ಮೂರು ಅಂತ ಹೇಳೋದು ಅಂದರೆ ನನಗೆ ನಮ್ಮ ಈ ಊರಿಗೆ, ಯಾಕಂದರೆ ನಾವು ಹುಟ್ಟಿ ಬೆಳೆದಿರೋ ಊರಲ್ವ. ಹಾಗಾಗಿ ಅಮ್ಮ ಕಾಯ್ತಾ ಇದ್ದರು. ಇದು ನ ನಿಜ ಹೇಳ್ತೀನಿ, ನನಗೆ ಅವತ್ತೊಂದಿನ ನಾನು ಚಿನ್ನಿ ಎಲ್ಲ ಬಂದಾಗ ಈ ಥರ ವಡೆ ಮಾಡಿದರು. ನಂಗೆ ಅದನ್ನು ತಿನ್ನಬೇಕು ಅಂತ ಅನಿಸಿತ್ತು. ನನಗೆ ಅಯ್ಯೋ ಅಮ್ಮ ಇದನ್ನು ಮಾಡಿದರೆ ಅಂತ ಅನಿಸಿತ್ತು. ನಮ್ಮಮ್ಮ ಯಾವಾಗಲೂ ಬಂದಾಗೆಲ್ಲ ಅಳಿಯಂಗೆ ಇಷ್ಟ ಅಂತ ಬೋಂಡ ಮಾಡೋದು. ಇವತ್ತು ಈ ವಡೆ ಮಾಡಿದರು. ನಾನು ಅಮ್ಮಂಗೆ ಅಂದೆ ಬಂದ ತಕ್ಷಣ, ನಿಜವಾಗ್ಲೂ ಅಮ್ಮ ನಂಗೆ ಇದನ್ನು ತಿನ್ನಬೇಕು ಅಂತ ಅನಿಸಿತ್ತು ಅಂತ ಹೇಳಿದೆ. ಆದರೆ ಇವತ್ತು ಸ್ವಲ್ಪ ಹುಳಿ ಆಗಿಬಿಟ್ಟಿತ್ತು ಅದು, ನಂಗೆ ಅಷ್ಟು ಇಷ್ಟ ಆಗಲೇ ಇಲ್ಲ. ನೋಡಿ ಇಷ್ಟು ಹಿಟ್ಟನ್ನು ಮಾಡಿದ್ದಾರೆ. ಅದು ಉದ್ದಿನಬೇಳೆ ಇಡ್ಲಿಗೆ ನೆನೆಸಿದ್ದು ಸ್ವಲ್ಪ ಇತ್ತಂತೆ ಫ್ರಿಜ್ಜಲ್ಲಿ, ಅದನ್ನು ಹಾಕಿದ್ದಾರೆ, ಹಾಗಾಗಿ ಹುಳಿ ಬಂದಿದೆ. ನಾನು ಟೇಸ್ಟ್ ಕೂಡ ನೋಡ್ತಾ ಇದ್ದೆ. ನಾವು ಬಂದ ಮೇಲೆ ಇದನ್ನು ಬಿಸಿ ಬಿಸಿ ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಕಾಯಿ ಚಟ್ನಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆ ರೆಸಿಪಿನ ನಾನು ಇನ್ನೊಂದಿನ ನಿಮಗೆ ಶೇರ್ ಮಾಡ್ತೀನಿ, ಅಮ್ಮ ಇನ್ನೊಂದಿನ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಯಾಕೋ ತಿನ್ನೋದಕ್ಕೆ ಅನ್ನಿಸ್ ಚೆನ್ನಾಗೇ ಅಂತ ಅನ್ನಿಸ್ತಿಲ್ಲ. ಆಮೇಲೆ ತುಂಬ ಎಣ್ಣೆ ಕುಡಿತಾ ಇತ್ತು. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಹಾಗೆ ವಡ ಚಟ್ನಿ. ಶ್ರೇಯು ಅದು ವಡ ಮಾಡಿಕೊಂಡು ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದ. ಆಮೇಲೆ ನಮ್ಮ ಮನೆಯವರು ಬೈದರು, ಅವನಿಗೆ ನಾವು ಹೇಳಿದ್ದು ಒಂದು ಗೊತ್ತಾಗಲ್ಲ, ಅವ್ನು ತಿಂದ ಮೇಲೆ ಅದು ಟೇಸ್ಟು ಇಷ್ಟ ಆಗಿಲ್ಲಲ್ಲ, ಹಾಗಾಗಿ ಹಾಗೆ ಬಿಟ್ಟು ಹೋದ. ಅವನಿಗೆ ಅಷ್ಟು ಇಷ್ಟ ಆಗಲಿಲ್ಲ. ನನಗಂತೂ ಹಸಿವು ಅಂದರೆ ಹಸಿವು ಆಗಿತ್ತು. ಯಾಕಂದರೆ ನಾನು ಬೆಳಗ್ಗೆ ಒಂದೇ ಒಂದು ಚಪಾತಿನ ತಿಂದಿದ್ದೆ. ನನಗೆ ಸಾಗರದಲ್ಲೇ ಏನಾದರೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಮತ್ತೆ ತಿಂದರೆ ಅಲ್ಲಿ ಊಟ ಸೇರಲ್ಲ ಅಂತ ಹೇಳಿ ಏನೂ ತಿನ್ನಲೂ ಇಲ್ಲ, ನಾನೇನೂ ಕುಡಿಲೂ ಇಲ್ಲ. ಇವಾಗ ಊಟ ಮಾಡ್ತಾಯಿದ್ದೀನಿ. ಅಮ್ಮ ಇನ್ನೂ ಕರಿತಾಯಿದ್ರು. ಬಿಸಿ ಬಿಸಿ ಇದು ತಿನ್ನೋದಕ್ಕೆ ಇದು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಅದೇನೇನೋ ಎಲ್ಲ ಸಾಮಾನು ಹಾಕಿರ್ತಾರೆ, ಒಂಥರ ಘಮ ಘಮ ಅಂತಿರುತ್ತೆ.
ಊಟ ಆಯಿತು, ನಮ್ಮ ಮನೆಯವರು ಹೊರಟರು ಊರಿಗೆ. ಎಂಥ ಬಿಸಿಲಿದೆ ಅಂದರೆ ಒಳಗಡೆ ಕೂರಕ್ಕಾಗ್ತಿಲ್ಲ. ನಮ್ಮ ಊರಲ್ಲಿ ರಿಪ್ಪನ್ಪೇಟೆಯಲ್ಲೇ ಮನೆ ನಮಗೆ ತಣ್ಣಗಿರುತ್ತೆ, ಅಕ್ಕಪಕ್ಕ ಎಲ್ಲ ಮರ ಇರೋದಕ್ಕೆ ತುಂಬ ತಣ್ಣಗಿರುತ್ತೆ. ನಮ್ಮ ಶ್ರೇಯು ನೋಡಿ ನಮ್ಮ ಮನೆಗೆ ಬರ್ತಾನೋ ಅವ್ರ ಅದ್ ಅಲ್ಲಿಗೆ ಬರ್ತಾನೋ ನಂಗೆ ಗೊತ್ತಿಲ್ಲ. ನಾವು ಊರಿಂದ ಬರೋದಕ್ಕೆ ಎರಡು ಗಂಟೆ ತೊಗೊಂಡಿದ್ದೀವಿ ಓಮಿನಿಲಿ. ನಮ್ಮ ಕಾರಲ್ಲಾದರೆ ಒಂದು ಗಂಟೆ ಒಳಗೆ ಬರ್ತೀವಿ ನಾವು. ಈ ಸಲ ಎರಡು ಗಂಟೆ ತೊಗೊಂಡಿದ್ದೀವಿ. ಒಂದು ನಿಮಿಷ ನಮ್ಮ ಮನೆಯವ್ರನ್ನ ಕಳಿಸ್ತೀನಿ. ಬಾಯ್, ಸಂಜೆ ಬರ್ತೀಯ, ಬೇಗ ಬಾ. ತುಂಬ ಲಗೇಜ್ ಇತ್ತಲ್ಲ, ಅದಕ್ಕೆ ಕಾರ್ ಮೇಲೆ ತಂದಿದ್ವಿ, ಅಂದ್ರೆ ಅಲ್ಲೇ ಕೆಳಗೆ ನಿಲ್ಲಿಸ್ತಾ ಇದ್ವಿ.
ಅಮ್ಮ ತಂತಿ ಕಂಬ ಎಲ್ಲ ಹಾಕ್ಬಿಟ್ಟಿದಾರಲ್ಲ ರೀ, ಬೇಲಿ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅಮ್ಮಮ್ಮ. ಎಮ್ಮೆಗಾಗೇನ ಎಂಥವೂ ಗಿಡ ಇಲ್ಲ ಪಾಪ, ಎಲ್ಲ ಒಣಗೋಗಿದ್ದಾವೆ ನೋಡಿ. ಹಿಂಗಾಗಿದೆ ಅಮ್ಮನ ಮನೆ ಪರಿಸ್ಥಿತಿ. ಅಡಿಕೆ ಸುಲಿಸ್ತಾ ಇದ್ದಾರೆ, ಹಾಗಾಗಿ ಎಲ್ಲ ಕಡೆ ಇದು ಅಡಿಕೆ. ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ರು ಒಯ್ಯಲ್ಲ. ಇದರಲ್ಲಿ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪನೂ ಇತ್ತು. ನಾನು ಬೇಡ ಅಂತ ಹೇಳಿ ಬಿಟ್ಟೆ ನಾನೇ. ಇದನ್ನು ಹಾಗೆ ಬಿಟ್ಟು ಹೋಗ್ತಿದ್ರಿ ಊರಿಗೆ. ಅಮ್ಮ ಭಾಳ ಬಿಸಿಲಿದೆ ಅಪ್ಪ. ಹ್ಞೂ ಬಾಯ್.
ಬಾಯ್.
ಶ್ರೇಯು ಮತ್ತೆ ಊರಿಗೆ ಹೊರಟ.
ಬಾಯ್.
ಬಾಯ್.
ಏನು ಏಳು ಗಂಟೆ ಏಳು ಏಳುವರೆ ಮೇಲೆ ಸಿಗೋಣ.
ಸ್ನಾನ ಇಲ್ಲ ಏನಿಲ್ಲ. ಹಾಂ ಮೊಬೈಲ್ ತಗೊಂಡ್ರಾ?
ಬಾಯ್.
ಒಳಗೆ ಕೂರಕ್ಕೆ ಆಗಲಿಲ್ಲ, ನಾನು ಹೊರಗೆದ್ದು ಬಂದೆ. ಸ್ವಲ್ಪ ಹೊತ್ತು ಮಲಗ್ತೀನಿ ಅಮ್ಮ, ಸ್ವಲ್ಪ ಹೊತ್ತು ಮಲಗು ಅಂದರೆ ಈಗ ಹೆಂಗಿದ್ರು ಅಡಿಕೆ ಸುಲಿಯರು ಬರ್ತಾರಂತೆ, ಬರೋ ಟೈಮ್ ಇಷ್ಟೊತ್ತಿಗೆ ಬರಬೇಕಾಗಿತ್ತಂತ, ಇವತ್ತು ಯಾಕೋ ಲೇಟ್ ಆಯಿತು ಅಂತಿದ್ರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಏನಮ್ಮ? ಹಾಂ ಹಾಂ ಎಂಥದ ಬೆಕ್ಕ? ಹ್ಞೂ, ನಾನೇನು ಗೊತ್ತಾ, ಬಂದರೆ ಎಲ್ಲ ಕಿಟಕಿ ತೆಗೆದು ತೆಗೆದು ಇಡ್ತೀನ. ಅಮ್ಮ ಬೆಕ್ಕು ಅಂದರೆ ಮಾಳ ಅಂತ ಹೇಳ್ತಾರೆ, ಅಂದರೆ ಗಂಡು ಬೆಕ್ಕಿಗೆ ಮಾಳ ಅಂತ ಹೇಳ್ತಾರೆ. ಮಾಳಬೆಕ್ಕು ಭಾಳ ಇದ್ದಾವೆ ಅಂತ. ನಮ್ಮ ಸರಿ ಸಣ್ಣ ಮರಿ ಬೇರೆ ಇದೆಯಲ್ಲ, ಅದನ್ನು ಹಿಡಿಯಕ್ಕೆ ಬರ್ತಾವಂತ. ಅದಕ್ಕೆ ಅದನ್ನು ಒಳಗೆ ಇಟ್ಕೊಳಲ್ಲ ಅಮ್ಮ, ಹಿಂದ್ಗಡೆ ಮನೇಲಿ ಬಿಡ್ತಾರೆ. ಮಾಳಬೆಕ್ಕು ಭಾಳ ಇದ್ದಾವೆ, ಕಿಟಕಿ ತೆಗಿಬೇಡ ಅಂತ. ನನಗೆ ನಾವು ನಾನು ನಮ್ಮ ಮನೆಯವರು ಬಂದಿದ್ದೀವಿ ಅಂದರೆ ನಮ್ಮ ಅಮ್ಮನ ಹತ್ರ ಬರೋ ತನಕ ಹೋಗೋ ತನಕ ನಾನು ಜಗಳ ಅದಕ್ಕೆ ಶುರುವಾಗೋದು. ನಾನು ಎಲ್ಲ ಕಡೆ ಕಿಟಕಿ ತೆಗೆಯೋದು, ಅವರು ಎಲ್ಲ ಕಿಟಕಿ ಬಾಗಿಲು ಹಾಕ್ಕೊಂಡು ಒಳ್ಳೆ ಬೆಂಕಿಪಟ್ಟಣದ ಒಳಗೆ ಕಡ್ಡಿ ಇಡ್ತಾರಲ್ಲ ಹಂಗೆ ಇಡ್ತಾರೆ. ನನಗೆ ಅಷ್ಟು ನಾನು ತೆಗ್ದೇನೆ ನಂಗೆ ಒಳಗಿರೋಕ್ಕಾಗ್ತಾಯಿಲ್ಲ, ಆ ಥರ ಸೆಕೆ ಆಗ್ತಾಯಿದೆ. ನಮ್ಮ ಮನೆಯವರು ಹೋದರು. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಇನ್ನು ಊರಿನ ವ್ಲಾಗ್ಗಳು ಬರ್ತಾ ಹೋಗುತ್ತೆ. ಎಷ್ಟು ದಿನ ಏನು ಅಂತ ನಾನು ಏನು ಡಿಸೈಡ್ ಮಾಡ್ಕೊಂಡು ಬಂದಿಲ್ಲ. ಬರಬೇಕಿದ್ರೆ ಒಂಥರ ಬೇಜಾರು ಬೇಜಾರು ಥರ ಆಗ್ತೈತೆ. ಇಲ್ಲಿ ಬಂದಮೇಲೆ ಆಹಾ ಏನು ಒಂಥರ ಸ್ವರ್ಗಕ್ಕೇನೋ ಬಂದಿದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇದೆ. ತುಂಬ ಜನ ನನ್ನ ಹಳ್ಳಿ ವ್ಲಾಗಿಗಾಗಿ ಕಾಯ್ತಾ ಇದ್ರಿ. ಆದರೆ ಮಳೆಗಾಲದಷ್ಟು ನಿಮಗೆ ಮಜಾ ಬರೋದಿಲ್ಲ, ಯಾಕಂದರೆ ಮಳೆಗಾಲದಲ್ಲಿ ನಮ್ಮನೆ ಸುತ್ತ ಹಸಿರುಗಳು ಚಂದ ಅನಿಸುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಊರಿಗೆ ಬಂದು ಆರಾಮಾಗಿ ತಲುಪಿದ್ದೀನಿ. ಹಾಗೆಯೇ ಇಲ್ಲಿಂದ ಮತ್ತೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಇಲ್ಲಿ ಬಂದಾಗ ಅಪ್ಲೋಡಿನ ಪ್ರಾಬ್ಲಮ್ ನಂಗೆ ಜಾಸ್ತಿ ಆಗಿರೋದ್ರಿಂದ ಕಮ್ಮಿ ಕಮ್ಮಿ ವೀಡಿಯೋಗಳನ್ನ ಮಾಡಿಕೊಂಡು ವೀಡಿಯೋಗಳನ್ನ ಹಾಕ್ತೀನಿ, ಒಂದು ಅಪ್ಡೇಟ್ ಕೊಡೋಣ ಅಂತ ಅಷ್ಟೇ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.